ಹಾಯ್ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ಬ್ಲೌಸಲ್ಲಿ ನೋಡಿ, ಇದು ಒಂದು ಹ್ಯಾಂಡ್ ವರ್ಕ್ ತೋರಿಸ್ತಾ ಇದ್ದೀನಿ. ಇದೊಂದು ಹ್ಯಾಂಡ್ ವರ್ಕ್ ಬಂದು ಆನ್ಲೈನ್ ಡಿಸೈನ್ಸ್ ಆಗಿರುತ್ತೆ. ಆನ್ಲೈನಲ್ಲಿ ಕಸ್ಟಮೈಸ್ಡ್ ಬ್ಲೌಸ್ ಇದು. ಅವ್ರು ಯಾವ ರೀತಿಯಾಗಿ ಒಂದು ಡಿಸೈನ್ ತೋರಿಸಿದ್ರು ಆ ರೀತಿಯಾಗಿ ಮಾಡಿದ್ದೀವಿ. ಫುಲ್ಲು not work ಮತ್ತು ಜರ್ದೋಸಿ, ಚುಮ್ಕಿ, ನಂತರ ನೋಡಿ ಇಲ್ಲಿ ಪಿಕಾಕ್ ಎರಡು ಬಂದಿದೆ ನೋಡಿ, ತುಂಬ ಒಂದು ಚೆನ್ನಾಗಿ ಬಂದಿದೆ. ಮತ್ತು ಬ್ರೈಡಲ್ ಬೀಡ್ಸ್ ಹಾಕಿದ್ದೀವಿ. ಫುಲ್ಲು ಪೇಪರ್ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಇದು ಒಂದು ವೀಕ್ ಮೇಲೇ ಆಯಿತು. ಬಟ್ ಡಿಸೈನ್ಸ್ ಮಾತ್ರ ಲೈಕ್ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಇದು ತುಂಬ ಚೆನ್ನಾಗೂ ಸಹ ಕಾಣಿಸ್ತಾ ಇದೆ. ಕಲರ್ ಕಾಂಬಿನೇಷನ್ ಕೊಟ್ಟಿರೋದ್ರಿಂದ ಕಲರ್ ಕಾಂಬಿನೇಷನ್ ಎದ್ದು ಕಾಣಿಸ್ತಾ ಇದೆ. ತುಂಬ ನೋಡಿ ಒಂದು ಹೈಲೈಟಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಡಿಸೈನು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇದು ಬಂದು ಹ್ಯಾಂಡ್ ವರ್ಕ್ ಬ್ಲೌಸ್ ಅಂತ ಹೇಳಿದ್ದೀನಿ ಈಗಾಗಲೇ. ಜರ್ದೋಸಿ ಜಾಸ್ತಿ ಯೂಸ್ ಮಾಡಿದ್ದೀವಿ. ಜರ್ದೋಸಿ ಜಾಸ್ತಿ ಯೂಸ್ ಮಾಡಿದಷ್ಟು ಟೈಮಿಂಗ್ಸು ಸಹ ಜಾಸ್ತಿ ಒಂದು ನಮಗೆ ಸೇವ್ ಆಗೋದಿಲ್ಲ, ಜಾಸ್ತಿ ಟೈಮ್ ತೊಗೋಬಿಡುತ್ತೆ ಜರ್ದೋಸಿ ಮಾಡಬೇಕು ಅಂತಂದರೆ. ರೇಟು ನಾನು ಹಾಕಿದಷ್ಟು ಬಂತೋ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಬ್ಲೌಸ್ ಡಿಸೈನ್ ಮಾತ್ರ ತುಂಬ ಒಂದು ಚೆನ್ನಾಗಿ ಬಂದಿದೆ. ನನಗೆ ಮನಸ್ಸಿಗೆ ಇಷ್ಟ ಆಗಿದೆ. ಎಲ್ಲದರಲ್ಲೂ ನಾವು ರೇಟೇ ನೋಡ್ಕೊಂಡು ಕೂತ್ಕೊತೀವಿ, ಅಮೌಂಟೇ ನೋಡ್ತೀವಿ ಅಂದ್ರೆ ಆಗೋದಿಲ್ಲ. ಹಾಗಾಗಿ ನನಗೆ ಹೆಂಗೆ ಇಷ್ಟ ಬರುತ್ತೋ ಚೆನ್ನಾಗಿ, ನನಗೆ ಒಂದರಲ್ಲಿ ಲಾಸ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ವರ್ಕ್ ಇರಬೇಕಷ್ಟೇ. ಹಾಗಾಗಿ ಈ ಡಿಸೈನ್ ತುಂಬಾ ಒಂದು ಸೂಪರಾಗಿ ಬಂದಿದೆ, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತು ಇನ್ನೊಂದು ಬ್ಲೌಸ್ ತೋರಿಸ್ತೀನಿ. ಈ ಬ್ಲೌಸು ನೀವು ನನಗೆ ಒಂದು ನಿಮಗೆ ಹೇಳ್ತಾ ಇದ್ದೀನಿ, ನನಗೊಂದು ಕಮೆಂಟ್ ಮುಖಾಂತರ ತಿಳಿಸಿ, ಇದು ಹ್ಯಾಂಡ್ ವರ್ಕಾ ಅಥವಾ ಎಂಬ್ರಾಯ್ಡ್ರಿನ ಅನ್ನೋದನ್ನು ನಿಮ್ಗೆ ಏನು ಅನಿಸ್ತಾ ಇದೆ ಅಂದರೆ, ನಿಮ್ಮ ನೀವು ಬ್ಲೌಸ್ ಹಾಕೋಂಥವ್ರಿಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಬಟ್ ಈ ಬ್ಲೌಸ್ ಮಾತ್ರ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ಇಲ್ಲ ಅಲ್ಲೇ ಆಗಲಿ ಒಂದು ವಿಡಿಯೋ ನೋಡಿ, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲನೂ ನನಗೆ ವಿಡಿಯೋದಲ್ಲೇ ಆಗಲಿ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಇದರಲ್ಲಿ ಇರುತ್ತಲ್ಲ, ಕಮೆಂಟ್ ಹಾಕಿ, ಇದು ಹ್ಯಾಂಡ್ ವರ್ಕ್, ಹ್ಯಾಂಡ್ ಮೇಡ್ ಅಥವಾ ಒಂದು ಮಿಷಿನ್ ಅನ್ನೋದನ್ನು ನೀವು ಏನು ಅನ್ನೋದನ್ನು ಇದನ್ನು ಕಂಡುಹಿಡಿದು ನನಗೆ ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತಾ. ಯಾಕೆಂದರೆ ನೋಡಿ ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಫ್ಲವರು ಅಷ್ಟೇ, ಮ್ಯಾಂಗೋ ಅಷ್ಟೇ, ಸ್ಲೀವ್ಸು ತುಂಬ ಹೈಲೈಟ್ ಆಗಿದೆ. ಇಲ್ಲಿ ಬಾರ್ಡ್ರ್ ಬಂದಿದ್ದರಿಂದ ಒಂದೊಂದು ಫ್ಲವರ್ ಇಲ್ಲಿ ಕೊಡಿಸಿದ್ದೀನಿ. ನಂತರ ಇಲ್ಲಿ ಬ್ರೈಡಲ್ ಬೀಡ್ಸು ಅಷ್ಟೇ, ಅದು ವೈಟ್ ಕಲರ್ ಸ್ಯಾರಿ, ಇದೊಂದು ಮುಹೂರ್ತಮ್ ಸ್ಯಾರಿ ಆಗಿರೋದ್ರಿಂದ ವೈಟ್ ಕಲರ್ ಬೀಡ್ಸ್ ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿದೆ ಇದು ಡಿಸೈನ್ಸ್ ಅಷ್ಟೇ, ಫ್ರಂಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು ನೋಡಿ. ಕಪ್ಸ್ ಹಾಕ್ಸಿದ್ದೀನಿ. ಇದು ರೆಡ್ ಕಲರ್ ಬ್ಲೌಸು ಮತ್ತು ವೈಟ್ ಕಲರ್ ಇದು ಬಂದಿರೋದು ನೋಡಿ. ನೀವು ಒಂದು ಈ ಒಂದು ಡಿಸೈನ್ ಎಂಬ್ರಾಯ್ಡಿಂಗಾ ಅಥವಾ ಹ್ಯಾಂಡ್ ಮೇಡ ಅನ್ನೋದನ್ನು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you for watching.